ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, Araluchakra YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ರೈತರುಗಳಿಗೆ ಒಂದು ಮುಖ್ಯವಾದ ವಿಷಯನ ತಿಳ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ಪ್ರತಿಯೊಬ್ಬ ರೈತರುಗಳಿಗೆ ಯಾರ್ಯಾರು ಮೇಕೆನ ಸಾಕ್ತೀರಿ ಅವರೆಲ್ಲ ಪ್ರತಿಯೊಬ್ಬರು ತಿಳ್ಕೋಬೇಕು ಈ ವಿಷಯನ. ಅದಕ್ಕೋಸ್ಕರ ಅವ್ರು ತಿಳ್ಸೋಣಂತ ಬಂದಿದ್ದೀನಿ. ಏನಪ್ಪ ಸ್ನೇಹಿತರೆ ಅಂದರೆ, ನಮ್ಮ ರೈತರುಗಳೀಗ ಮೇಕೆ ಸಾಕಾಣಿಕೆ ಮಾಡೋದೇ ಒಂದು ಬಿಸ್ನೆಸ್ ಮಾಡ್ಕೊಬಿಟ್ಟವ್ರೆ. ಅದಕ್ಕೆ ಜಾಸ್ತಿ ದುಡ್ಡನ್ನ ಹಾಕ್ತಾರೆ. ಒಂದು ಬೆಳೆ ಎರಡು ಸತಿ ತಗೊಬರ್ತಾರೆ, ಲಾಸ್ ಆಗೋಯ್ತು ಮಾರ್ಬಿಡ್ತಾರೆ. ಆಗಲ್ಲ ತವಾಗ ಸೆಡ್ಡಾಗಿ ಖಾಲಿಗಳು ಬಿದ್ದಿರ್ತವೆ. ಆದ್ದರಿಂದ ನಮ್ಮ ರೈತರುಗಳಿಗೆ ನಾನು ಹೆಚ್ಚಿಗೆ ಬಂಡವಾಳ ಹಾಕಿ ಸೆಡ್ನ ಹಾಳು ಮಾಡ್ಕೊಳ್ಳೋದ್ಕಿಂತ ಕಮ್ಮಿ ಬಂಡವಾಳ ಹಾಕಿ ಮೇಕೆಗಳನ್ನ ಸಾಕಿ, ಆ ಸೆಡ್ಗೆ ಹಾಕೋ ಬದಲು ನೀವು ಮೇಕೆಗಳಿಗೆ ಹಾಕಿ ಸಾಕಾಣಿಕೆ ಮಾಡಿ ಮೇವು ಮಾಡಿಕೊಂಡು ನೀವು ಲಾಭ ಕಾಣ್ಕೋಬೋದು. ಅದಕ್ಕೋಸ್ಕರ ಯಾವ ಥರ ಮಾಡಬೇಕು ಆ ಸೆಡ್ನ, ಮೇಕೆ ಫಾರಮ್ನ ನೀವು ನಿಮ್ಗೆ ಆ ಥರ ಮಾಡ್ಕೊಂಡಿದ್ದೆ ಆದರೆ ನೀವು ಗ್ಯಾರಂಟಿ ನೀವು ಮೇಕೆ ಸಾಕಾಣಿಕೆ ಮಾಡೋದ್ರಲ್ಲಿ ಯಶಸ್ವಿಯಾಗಿ ಕಾಣ್ತೇ ಕಾಣ್ತೀರಿ. ಅದಕ್ಕೋಸ್ಕರ ನಾನು ನಮ್ಮ ರೈತರುಗಳು ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಈ ಥರ ಫಾಲೋ ಮಾಡಲಿ ಅದನ್ನ ನೋಡಿ. ಏಕೆ ದುಡ್ಡನ್ನ ಸುಮ್ಮನೆ ಜಾಸ್ತಿ ಹಾಕ್ಬಿಟ್ಟು ಲಾಸ್ ಮಾಡಿಕೊಂಡು ತಗೊಳಪ್ಪ ನಮ್ಗೆ ಲಾಸ್ ಆಗೋಯ್ತು, ಮೇಕೆನೇ ತರೋಕ್ಕಾಗಲ್ಲ ನಮ್ಮ ಕೈಲಿ, ಸಡ್ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಸುರಿಬೇಕು ಅನ್ನಿಸೋ ಥರ ಮನ್ಸು ಬಂದ್ಬಿಡ್ತು. ಅದಕ್ಕೋಸ್ಕರನೇ ನಮ್ಮ ರೈತರುಗಳು ಯಾರೂ ಸಡ್ಡು ಸಡ್ಡು ಅಂತ ದುಡ್ಡ ಲಾಸ್ ಮಾಡ್ಕೊಬೇಡ ಅಂದ್ಬಿಟ್ಟು ಅದಕ್ಕೋಸ್ಕರ ಯಾವ ಥರ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೇಕಂತ ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ ನೋಡೋಣ. ಸಿಂಪಲ್ ಆಗೇನೆ ಮೇಕೆಗಳನ್ನ ಸಾಕೋಕ್ಕೋಸ್ಕರ ಇಲ್ಲಿ ನಮ್ಮೂರಲ್ಲೊಬ್ರು ಮಾಡವ್ರೆ, ನಾಗಣ್ಣರು ಅಂದ್ಬಿಟ್ಟು. ಅದು ತೋರಿಸ್ತೀನಿ ನಿಮಗೆ ನೋಡಿ. ಜಾಸ್ತಿ ಖರ್ಚಿಲ್ಲ ಈ ಸಡ್ಡು ಮಾಡಿರೋದು, ಸಿಂಪಲ್ಲಾಗೇ ಮಾಡವ್ರೆ ನೋಡಿ. ಸುತ್ತ ಒಂದು ಮೆಸ್ ಹಾಕಿ ಕಂಬಗಳು ನಿಲ್ಲಿಸಿ ಒಳಗಡೆ ಮೇಯಕ್ಕೋಸ್ಕರ ಒಂದು ಎರಡು ತೊಟ್ಟಿ ಮಾಡವ್ರೆ ಅಷ್ಟೇನೆ, ಕಮ್ಮಿ ಖರ್ಚಲ್ಲೇ ಮಾಡಿರೋದು. ದಿನಕ್ಕೆ ಒಂದು ಎರಡು ಸತಿ ಗುಡಿಸ್ಕೊಂಡ್ರೆ ಆಯಿತು. ಯಾಕಂದರೆ ಇನ್ನೊಂದು ನೆಲದಲ್ಲಿ ನೆಲದಲ್ಲಿ ಗ್ರೌಂಡ್ ಗ್ರೌಂಡಿಂಗ್ ಅಂತಾರಲ್ಲ, ಅದು ಮೇಕೆಗಳಿಗೆ ಸೋಕ್ತಾಗ ಮೇಕೆಗಳು ಚೆನ್ನಾಗೈತವೆ ಸ್ಟ್ಯಾಂಡಿಗಿಂತ. ಸ್ಟ್ಯಾಂಡಲ್ಲಿ ಗೊರ್ಸೆಲ್ಲ ಬೆಳೀತವೆ, ನೆಲದಲ್ಲಾದರೆ ಗೊರ್ಸು ಬೆಳೆಯಲ್ಲ, ಕಾಲುಗಳು ಚೆನ್ನಾಗಿರ್ತವೆ. ಮೇಕೆಗಳು ನೋಡಿ ಯಾವ ಥರ ಆಯ್ತವೆ ಕಮ್ಮಿ ಖರ್ಚಲ್ಲೇ. ನಮ್ಮ ಜನಗಳು, ನಮ್ಮ ರೈತರುಗಳು ಇದನ್ನ ಫಾಲೋ ಮಾಡಲಿ ಅನ್ನೋಕ್ಕೋಸ್ಕರ ನಾನು ತೋರಿಸ್ತಾನೆ. ಬಿಸಿಲಲ್ಲಿದ್ರೂ ಸಹಿತ ಇಲ್ಲಿ ರೋಗ ಬರಲ್ಲ, ಬಿಸಿಲೇ ಇರಬೇಕು ಮೇಕೆಗಳು. ಸಾಯಂಕಾಲ ಗಂಟ ಬಿಸಿಲೇ ಇರ್ತವೆ. ಅದು ಕಣ್ಣು ಬೇಕಾದ ಮೇವನ್ನ ಆ ತೊಟ್ಟಿ ಒಳಗೆ ತಂದು ಹಾಕಿದಾಗ, ಚಂಡಿ ಒಳಗೆ ಅಂತೀವಲ್ಲ, ಅದ್ರೊಳಗೆ ತಂದು ಹಾಕಿದಾಗ ಮೇಯ್ತಾನೆ ಇರ್ತವೆ. ಒಳಗಡೆನೂ ಅಷ್ಟೇ ಸಿಂಪಲ್ ಆಗಿದೆ, ತೋರಿಸ್ತೀನಿ ಬನ್ನಿ ನಿಮ್ಗೆ ನಾನು. ಅಲ್ಲೂ ಆಯ್ತು, ಅಲ್ಲೂ ಜಾಸ್ತಿ ಬಂಡವಾಳ ಇಲ್ಲ. ನಮ್ಮ ರೈತರುಗಳು ಏನಾರ ನೀವು ಫಾಲೋ ಮಾಡ್ಕೊಂಡಿದ್ದೆ ಆದರೆ ನೀವು ಸಡ್ಡಿಗೆ ಲಕ್ಷಾಂತರ ಹಾಕೋ ಬದಲು ಮರಿನೇ ತಗೋಬೋದು ನೀವು ಆ ದುಡ್ಡಲ್ಲಿ. ಖರ್ಚಿನಲ್ಲಿ ಮಾಡ್ತಾ ಇರೋದು ನಾನು ತೋರಿಸ್ತಾ ಇರೋದು ನಮ್ಮ ರೈತರುಗಳಿಗೆ ತಿಳ್ಕೊಳ್ಳಿ ನೋಡಿ. ಚಂಡಿಗೂ ಅಷ್ಟೇ, ಇದು ನೈಟಲ್ಲಿ ನೈಟಲ್ಲಿ ಮೇಯಕ್ಕೋಸ್ಕರ ಬಂಡವಾಳ ಕಮ್ಮಿ ಹಾಕಿ ಮಾಡಿರೋದಂಥದ್ದು, ಜಾಸ್ತಿ ಬಂಡವಾಳನಿಲ್ಲ. ನಮ್ಮ ರೈತರುಗಳು ಯಾಕೆ ಈ ಥರ ಮಾಡ್ಕೊಂಡಿದ್ದೆ ಆದರೆ ನಮ್ಮ ರೈತರುಗಳು ಮೇಕೆ ಸಾಕಾಣಿಕೆ ಮಾಡೋದ್ರಲ್ಲಿ ಲಾಭ ಕಾಣ್ಬೋದು. ತೋರಿಸ್ತಾ ಇದ್ದೀನಿ ನಿಮ್ಗೆ, ಅದಕ್ಕೋಸ್ಕರ ನೋಡಿ. ಹೆಚ್ಚಿಗೆ ಬಂಡವಾಳ ಏನಿಲ್ಲ, ನೈಟಲ್ಲಿ ನೆಲದಲ್ಲೇ ಕೊಡ್ತಾರೆ. ಕೊಟ್ಟಿಗೆ ನೋಡಿ ಯಾವ ಥರ ನೀಟಾಗೈತೆ. ನೈಟಲ್ಲಿ ಬೆಳಗ್ಗೆ ಒಂದ್ಸತಿ ಗುಡಿಸ್ಕೊಬಿಟ್ರೆ ನೀವು ತ ಮುಗೀತು ಅದ್ರದ್ದು ನೈಟಲ್ಲಿ.
ನಮ್ಮ ರೈತರುಗಳು ಇದೇನ ನೀವು ಫಾಲೋ ಮಾಡುತ್ತೆ ನಾನು ಹಿಂದೆ ಹೇಳ್ದಂಗೆ, ನಾನು ಪದೇ ಪದೇ ಹೇಳ್ದಂಗೆ ನೀವೇನಪ್ಪ ನೀವು ಹಿಂಗೆ ಹೇಳ್ತಾರೆ ಅನ್ಬೋದು. ನಮ್ಮ ರೈತರುಗಳು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಜಾಸ್ತಿ ಬಂಡವಾಳ ಹಾಕಿ ನೀವು ಲಾಸ್ ಮಾಡ್ಕೋಬೇಡಿ ಅನ್ನೋಕ್ಕೋಸ್ಕರ ನನ್ನ ಸ್ನೇಹಿತರೆ ನಾನು ಹೇಳ್ತಾ ಇರೋದು. ಕಮ್ಮಿ ಬಂಡವಾಳದಲ್ಲಿನೇ ಲಾಭ ಜಾಸ್ತಿ ಕಾಣಬೇಕು, ನಮ್ಮ ರೈತರುಗಳು ಚೆನ್ನಾಗಿರ್ಬೇಕು ಅನ್ನೋಕ್ಕೋಸ್ಕರನೇ ಈ ವಿಡಿಯೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ನೋಡಿ, ಬೇಕಾದ್ರೆ ಜಾಸ್ತಿ ಬಂಡವಾಳ ಇಲ್ಲ, ಕಮ್ಮಿ ಖರ್ಚಲ್ಲಿ ಹೆಚ್ಚು ಕಮ್ಮಿ ಇದ್ರೊಳಗಡೆ ಒಂದು ಇಪ್ಪತ್ತು ಮೇಕೆಗಳನ್ನ ಕೂಡ್ಬೋದು. ಇಪ್ಪತ್ತು ಮೇಕೆ ನೀವು ಹೆಂಗಾರ ಕೂಡ ಆರಾಮಾಗಿ ಕೂಡ್ಬೋದು ಇದ್ರೊಳಗಡೆ. ಅಟ್ನೆ ಮಾಡಿ ಸ್ಟ್ಯಾಂಡಲ್ಲಿ ಇವಾಗ ಜಾಸ್ತಿ ಬಂಡವಾಳ ಬೇಕು. ಕೆಲವೊಂದು ನಮ್ಮ ರೈತರುಗಳ್ದ ಬಂಡವಾಳ ಇಲ್ಲ, ಅಷ್ಟೊಂದು ಬಂಡವಾಳ ಎಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ ಅಂದರೆ ನೀವು ಲಾಭನ ಕಾಣ್ಬೋದು. ಹೊರಗಡೆ ಇನ್ನೊಂದ್ಸತಿ ತೋರಿಸ್ತೀನಿ ಬನ್ನಿ ನೀವು. ಹಗಲೊತ್ತಲ್ಲ ಅದು ಹೊರಗಡೆ ಕೂಡಕ್ಕೆ, ನೈಟಲ್ಲಿ ಇಲ್ಲಿ ಕೂಡಕ್ಕೆ ಮಾಡಿರೋದು ನೋಡಿ. ಇದು ಹಗಲೊತ್ತು ಮೇಕೆಗಳನ್ನ ಕೂಡಕ್ಕೆ ಮಾಡ್ಕೊಂಡಿರೋದು. ನಿಂದೆ ಹೇಳ್ದಂಗೆ ಸಿಂಪಲ್ ಆಗಿ ಮಾಡ್ಕೊಂಡವ್ರೆ ನೋಡಿ, ಜಾಸ್ತಿ ಬಂಡವಾಳ ಇಲ್ಲ. ಮರಿಗಳು ನೋಡಿ ಯಾವ ಥರ ಅವೆ ಅಂತ ಮರಿಗಳು. ನೀರು ಕುಡಿಯೋಕ್ಕೂ ಸಹಿತ ನೋಡಿ ಪ್ಲಾಸ್ಟಿಕ್ ಡಬ್ಬ ಬಳಸಿ ಇದಕ್ಕೂ ಬಂಡವಾಳ ಇಲ್ಲ. ಇಲ್ಲೂ ಕ ಮೂಲೆಯಲ್ಲಿ ಅಲ್ಲೊಂದು ಇಲ್ಲೊಂದು ಎರಡು ಮಡಗವೆ, ಬೇಕಾದಾಗ ಅವು ನೀರು ಕುಡಿತವೆ. ಅಂದರೆ ಆರಾಮಾಗಿ ಬಿಸಿಲಲ್ಲಿ ಇರ್ತವೆ. ಬಿಸಿಲಲ್ಲಿದ್ದರೆ ರೋಗ ರುಜಿನ ಜಾಸ್ತಿ ಬರಲ್ಲ. ಅದರಿಂದ ಈ ಮೆಥಡು. ಮಳೆ ಏನಾರ ಬಂದರೆ ಸಡನ್ಲಿ ಬಾಗಿಲು ತೆಗೆದು ಒಳಗೆ ಬಿಟ್ರಿಲ್ಲ, ಪಕ್ಕನೇ ಐತಲ್ಲ, ಒಳಗಡೆ ಹೊಂಟೋಯ್ತವೆ, ಏನೂ ಪ್ರಾಬ್ಲಮ್ ಆಗಲ್ಲ ಮೇಕೆಗಳಿಗೆ. ನಾವು ಕಣ್ಮುಂದೆ ನೋಡೋಕ್ಕೂ ಚೆನ್ನಾಗಿರ್ತದೆ. ಏನಾರ ಯಾವತ್ಕಾರ ಏನು ಹೆಚ್ಚು ಕಮ್ಮಿ ಆದರೂ ಬಂದ ತಕ್ಷಣ ನಾವು ನೋಡ್ಕೋಬೋದು ಮನೆ ಮುಂದೆ ಇದ್ದರೆ. ನೋಡಿ, ಈ ಥರ ಒಂದು ಮೆಥಡ್ ಏನಾರ ನೀವು ಮಾಡ್ಕೊಂಡಿದ್ದೆ ಆದರೆ ನಮ್ಮ ರೈತರು ಲಾಭ ಕಾಣ್ಬೋದು ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಮತ್ತು ಚಾನಲ್ಲು ಇಷ್ಟ ಆದರೆ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ನನ್ನ ಸ್ನೇಹಿತರೆ.